Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಸ್, ನನ್ನ ಜೊತೆ ಕಂಗ್ರ್ಯಾಚುಲೇಷನ್ ಬ್ರದರ್ ಸಿನಿಮಾದ ಹೀರೋ ರಕ್ಷಿತ್ ನಾಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮೇಡಮ್, ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ಭಯ ಜೋರಾಗೇ ಇದೆ, ಡಿಂಪಲ್ ಚೆನ್ನಾಗಿದೆ.
Thank you, thank you.
Yes, congratulation brother. ರಿಲೀಸ್ಗೂ ಮೊದಲೇ ನೀವು ಬಿಟ್ಟಂತ ಸಣ್ಣ ತುಣುಕುಗಳು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗಿದೆ ಆ್ಯಂಡ್ ಜನ ಕೂಡ ನಿರೀಕ್ಷೆ ಇಟ್ಟು ಕಾಯ್ತಾ ಇದ್ದಾರೆ. ನಿಮ್ಮ ಮೊದಲ ರಿಯಾಕ್ಷನ್?
ಇವತ್ತು ಆಲ್ರೆಡಿ ಇನ್ಸ್ಟಾದಲ್ಲಿ ನಮ್ಮ ಫಸ್ಟ್ ನೈಟ್ ಸೀನು ವೈರಲ್ ಆಗಿದೆ. ಸೊ ಅದೊಂದು ಸೀನಲ್ಲಿ ಏನು ಜನ ಎಂಜಾಯ್ ಮಾಡ್ತಿದ್ದಾರೆ, ಆ ಥರ ಇಡೀ ಮೂವಿಲಿ ಹಲವಾರು ಸೀನ್ಸ್ಗಳಿದೆ, ಎಲ್ಲ ಕಂಪ್ಲೀಟ್ ಫ್ರೆಶ್ ಆಗಿದೆ. ಇವಾಗ ಹೆಂಗೆ ಅಂತಂದರೆ, ನೀವು ಯಾವುದಾದ್ರೂ ಒಂದು ಹೊಸ ಜಾಗಕ್ಕೆ ಹೋಗ್ತಿದ್ದೀರಾ ಅಂತಂದರೆ ಆ ಜಾಗನೇ ಹೊಸದಾಗಿರೋದ್ರಿಂದ ನಿಮ್ಗೆ ಅಕ್ಕಪಕ್ಕ ಎಲ್ಲ ಹೊಸದೇ ಸಿಗುತ್ತೆ. ಹಾಗೆಯೇ ನಮ್ಮ ಕಾನ್ಸೆಪ್ಟೇ ಇಬ್ರು ಹುಡುಗಿರು ಒಂದೇ ಹುಡುಗನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋದೇ ನೀವು ಕೇಳ್ತಿರೋದು ಹೊಸದಾಗಿರೋದ್ರಿಂದ ಪ್ರತಿಯೊಂದು ಸೀನ್ಸಲ್ಲೂ ಹೊಸ ಹೊಸದಿದೆ. ಅಂದರೆ ಯಾರು ಇದುವರೆಗೂ ಯೋಚನೆ ಮಾಡೋಕ್ಕಾಗಲ್ಲ. ಇವಾಗ ಅದಕ್ಕೊಂದು ಜಲಕ್ಕಾಗಿ ಫಸ್ಟ್ ನೈಟಲ್ಲಿ ಏನು ನಡಿಬೋದು ಅಂತ ತೋರಿಸಿದ್ದೀವಿ. ಬಟ್ ಇನ್ ಕೇಸ್ ಇದೇ ಪ್ಯಾಟ್ರನ್ನಲ್ಲಿ ಇವರೇನಾದರೂ ಸಂಸಾರ ಮಾಡ್ತಾರೆ ಅಂದರೆ ಏನೇನು ಆಗ್ಬೋದು, ಅಥವಾ ಮೂರು ಜನ ಆ ಥರ ಜೊತೆಗಿರ್ತಾರೆ ಅಂದರೆ ಎಲ್ಲೆಲ್ಲಿ ಯಾವ್ಯಾವ ಸಿಚುವೇಶನ್ ಆಗುತ್ತೆ. ಇವಾಗ ಒಂದು ಹುಡುಗಿ, ಇವಾಗ ನಮ್ಮ ಹುಡುಗಿ ಇಲ್ಲಿ ಪಕ್ಕದಲ್ಲಿ ಕೂತಿದ್ದಾಳೆ, ನಾನು ಯಾರನ್ನೋ ಒಬ್ರನ್ನ ಅಲ್ಲಿ ನೋಡ್ತೀನಿ ಅಂತ ಅಂದರೆ ಅಲ್ಲೇ ಇಲ್ಲಿ ಪಟ್ಟಂತ ಒಂದು ತಲೆಗೆ ಬಿದ್ದಿರುತ್ತೆ, ಅಥವಾ ಒಂದು ಕಣ್ಣಲ್ಲೇ ಒಂದು ಗುರಾಯಿಸಿರ್ತಾರೆ. ಆ ಥರ ಇಲ್ಲಿ ಇಬ್ಬಿಬ್ರು. ಸೊ ಈ ಥರ ಸಣ್ಣ ಸಣ್ಣ ಎಲಿಮೆಂಟ್ಸು ಸಿಕ್ಕಾಪಟ್ಟೆ ಕವರ್ ಮಾಡಿದ್ದೀವಿ. ಇಡೀ ಪಿಕ್ಚರಲ್ಲೇ ಹೊಸ ವಿಷಯನೇ ತುಂಬಿದ್ದೀವಿ.
ಸೂಪರ್. ಅಂದ್ರೆ ಒಂದು ಹುಡುಗನ ಇಬ್ರು ಮದುವೆ ಆಗೋದಕ್ಕೆ ಏನೆಲ್ಲ ಹರಸಾಹಸಗಳು ಮಾಡ್ತಾರೆ ಈ ಸಿನಿಮಾದಲ್ಲಿ? ಕೊನೆಗೆ ಮದುವೆ ಆಗ್ತೀರಾ? ಥಿಯೇಟ್ರಲ್ಲಿ ಬಂದು ನೋಡಿ.
ಅಲ್ಲ, ಅದನ್ನು ಅದೇ ಏನಾಗುತ್ತೆ ಅನ್ನೋದನ್ನ ನೀವು ಥಿಯೇಟ್ರಲ್ಲೇ ನೋಡಬೇಕು. ಅದು ಬಿಟ್ಟರೆ ಹರಸಾಹಸ ಅಂತ ಅಂದರೆ ಸಾಹಸ ಆಗಿದೆ. ಅವರ ಆ ಐಡಿಯಾನ ಹೇಳ್ದಾಗಿಂದ ಅದಾದಮೇಲೆ ಏನೇನು ನಡೆಯುತ್ತೆ ಅನ್ನೋದ್ರವರೆಗೂ ಬರೀ ಸಾಹಸಗಳೇ ಇರೋದು. ಅದರಲ್ಲಿ ನಂದು ಸ್ಟ್ರಗಲ್ ಜಾಸ್ತಿ ಇದೆ.
ಸರ್, ಡಿಂಪಲ್ ನೋಡಿ ರಿಯಲ್ ಲೈಫಲ್ಲಿ ಎಷ್ಟು ಜನ ಹುಡುಗಿರು ಹಿಂದೆ ಮುಂದೆ ಈ ಲೆಫ್ಟಿಗೆ ರೈಟಿಗೆ ಎಲ್ಲ ನಿಂತಿದ್ದಿದೆ ಅಂತ ಹೇಳಿ ನಾನು ಹೇಳಿದ್ದೆ, ಭವಿಷ್ಯ ನೋಡಿದ್ದೆ ಸರ್ ನಾನು.
ರೈಟ್ ಸೈಡ್ ಬಿದ್ದಿದೆ, ಒಳ್ಳೇದಾಗುತ್ತೆ. ಡಿಂಪಲ್ ನೋಡಿ, ಅಂದರೆ ಚಿಕ್ಕ ವಯಸ್ಸಿಂದ ಹೇಳಿದ್ದಾರೆ, ಅಂದರೆ ಡಿಂಪಲ್ ಚೆನ್ನಾಗಿದೆ ಹಿಂಗೆ ಹಿಂಗೆ ಅಂತ. ಬಿದ್ದಿರೋ ಥರ ಅಂದರೆ ಅವಾಗ ಸೀರಿಯಲ್ಸ್ ಟೈಮಲ್ಲಿ ಹೆವಿ ಪ್ರಪೋಸಲ್ಸ್ ಬರೋದು. ಈಗ ಆ್ಯಕ್ಚುಲಿ ಈಗ ಮೂವಿ ಆದಮೇಲೆ ನೋಡ್ಬೇಕು ಹಿಂಗೆ.
ಓಕೆ, ಅವಾಗ ಒಪ್ಕೊಳ್ಳಿಲ್ವಾ ಸೀರಿಯಲ್ಸ್ ಟೈಮಲ್ಲಿ?
ಇಲ್ಲ ಮೇಡಮ್.
ಯಾಕೆ ಸರ್?
ಅಂದರೆ ಫಸ್ಟ್ ಕೆರಿಯರ್ದೇನೋ ಒಂದು ಮಾಡೋಣ, ಫಸ್ಟ್ ನಿಲ್ಲೋಣ ಅನ್ನೋದು. ಅದಕ್ಕೆ ಸದ್ಯಕ್ಕೆ ಎಲ್ಲದನ್ನು ಸ್ಟ್ಯಾಂಡ್ ಬೈಯಲ್ಲಿ ಇಟ್ಟಿದ್ದೀನಿ.
ನಿಮ್ಮ ಮನಸ್ಸನ್ನು ಕದ್ದಿದ್ಯಾರು? ನಿಮ್ಮ ಮನಸ್ಸು ಅಂತ ಯಾರೋ ಒಬ್ರು ಕರೀತಾರೆ, ಅವರು ಓಕೆ, ಅವ್ರ ಮನಸ್ಸಲ್ಲಿ ನೀವು ಬಂದಿದ್ದೀರಾ, ನಿಮ್ಮ ಮನಸ್ಸಿಗೆ ಕದ್ದು ಯಾರು ಕದ್ದಿಲ್ವಾ ರಿಯಲ್ ಆಗಿ?
ನಮ್ಮ ಮನ್ಸನ್ನ ಆವಾಗವಾಗ ಒಂದಷ್ಟು ಜನ ಕದೀತಾ ಇರ್ತಾರೆ, ಬಟ್ ನಾವು ಹೇಳ್ಕೊಳಕ್ಕಾಗಲ್ಲ. ಅದು ಬಿಟ್ಟರೆ 10thಲ್ಲಿ ಒಂದು ಸಲ ಸೀರಿಯಸ್ಸಾಗಿ ಆಗಿತ್ತು. ನಾವು ಅಪ್ಪಂಗೆ ಎಲ್ರಿಗೂ ಹೇಳಿದ್ದೆ, ಬಟ್ ಅವಳು ಟೈಮ್ ತೊಗೊಂಡು ಕೈ ಕೊಟ್ಬಿಟ್ರು.
<laughs> ಎಸ್, ಕಂಗ್ರ್ಯಾಚುಲೇಷನ್ ಬ್ರದರ್. ಒಂದೊಳ್ಳೆಯ ಮನೋರಂಜನೆ ತುಂಬಿರುವಂಥ ಒಂದು ಅದ್ಭುತ ಸಿನಿಮಾ ಅಂತಾನೆ ಹೇಳ್ಬೋದು. ಸಂತು ಸರ್ ಅಂತ ಬಂದಾಗ ಅವ್ರ ಕತೆ ನಿಜವಾಗ್ಲೂ ನಮ್ಗೆ ಖುಷಿ ಕೊಟ್ಟೆ ಕೊಡುತ್ತೆ. ಅವ್ರ ಬಗ್ಗೆ ಹೇಳೋದಾದ್ರೆ?
Actually first of all Santu sir ಜೊತೆ ಕೆಲಸ ಮಾಡ್ತಿರೋದೇ ಸೂಪರಾಗಿದೆ. ಏನಕ್ಕೆ ಅಂತಂದರೆ, ಒಂದು ಅದ್ಭುತವಾಗಿರೋ ಕತೆ ಕೊಟ್ಟರು, ಆ ಕತೆಗೆ ತಕ್ಕಂತೆ ಎರಡು ಹೀರೋಯಿನ್ಸ್ಗಳು, ಅದು ನನ್ನ ಮೊದಲನೇ ಮೂವಿಗೆ. ಅದ್ರ ಜೊತೆಗೆ ನನಗೆ ಲಿರಿಕ್ಸ್ ಬರೆಯೋಕ್ಕೆ ಬಿಟ್ಟರು, ಸಾಂಗ್ ಕಂಪೋಸ್ ಮಾಡೋಕ್ಕೆ ಬಿಟ್ಟರು, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ನನಗೆ ಫ್ರೀಡಮ್ ಕೊಟ್ಟರು. ಎಲ್ಲೂ ಇದುವರೆಗೂ ಒಂದು ಸೆಕೆಂಡ್ಗೂ ಯಾವತ್ತೂ ಪ್ರೆಷರೇ ಹಾಕಿಲ್ಲ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ. ಫೈನಲಾಗಿ ಹೆಂಗೆ ಅಂತ ಅಂದರೆ, ನಿನ್ನ ಸಿನಿಮಾ ಮಗ ಇದು, ನಿನ್ಗೇನು ಅನ್ಸುತ್ತೆ ಮಾಡು, ಜನರಿಗೆ ತಲುಪಿಸ್ಬೇಕು ಅಂದರೆ ಇದು ಸರಿನಾ ಮಾಡು, ಇದೇನೋ ಕಂಟೆಂಟ್ ಚೆನ್ನಾಗಿದೆಯಾ ಮಾಡು, ಆ ಲೆವೆಲಲ್ಲಿ ಫ್ರೀಡಮ್ ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ಈ ಥರ ಒಂದು ಪ್ರೊಡಕ್ಷನ್ ಹೌಸು ಸಿಗಬೇಕು ಅಥವಾ ಈ ಥರ ಒಂದು ಗೈಡಿಂಗ್ ಸಿಗಬೇಕು ಅಂತ ನನಗೆ ಆಸೆ ಇದೆ.
ಓಕೆ, ನಿಮ್ಮ ಕಡೆಯಿಂದ ಹೇಳಿ ಸರ್, ಕಂಗ್ರ್ಯಾಚುಲೇಷನ್ ಬ್ರದರ್ ಯಾಕೆ ನೋಡಬೇಕು ಅಂತ?
ಮೇಡಮ್, ಇದುವರೆಗೂ ಟ್ರಯಾಂಗಲ್ ಲವ್ ಸ್ಟೋರೀಸು ಎಲ್ಲೆಲ್ಲಿ ನೀವು ಕೇಳಿರ್ತೀರ ಅದೆಲ್ಲ ಒಂದು ಕಡೆ ಆದರೆ ಇದು ಕಂಪ್ಲೀಟ್ ಡಿಫ್ರೆಂಟು. ಅದರದ್ದು ಅಕ್ಕಪಕ್ಕ ರೋಡಲ್ಲೂ ನಾವೆಲ್ಲೂ ಇಲ್ಲ, ಕಂಪ್ಲೀಟು ಬೇರೆ ಝೋನಲ್ಲಿದೆ ಒಂದು. ಎರಡನೇದು, ಇವತ್ತಿನ ಯೂತ್ಸ್ಗಳ ಲೈಫಲ್ಲಿ ಏನು ನಡೀತಿದೆ ಅನ್ನೋದನ್ನ ಇತ್ತೀಚೆಗೆ ಯಾರೂ ಅಟೆಂಡೇ ಮಾಡಿಲ್ಲ. ನಾನು ಲಾಸ್ಟ್ ನೋಡಿದ್ದು ಕಿರಿಕ್ ಪಾರ್ಟಿಲಿ. ಕಿರಿಕ್ ಪಾರ್ಟಿಲಿ ನಮ್ಮ ಕಾಲೇಜ್ ಲೈಫಲ್ಲಿ ಏನು ನಡೀತಿತ್ತು ಅದನ್ನೆಲ್ಲ ತೋರಿಸಿದ್ರು, ಅದು ರಿಲೇಟ್ ಆಗೋದು. ಅದಾದಮೇಲೆ ಇವತ್ತು ಕೋರ್ಮಂಗ್ಲದಲ್ಲಿ ಏನು ನಡೀತಿದೆ ಅಥವಾ ಜಯನಗರಲ್ಲಿ ಏನು ನಡೀತಿದೆ, ಕಾಲೇಜ್ಗಳಲ್ಲಿ ಯೂತ್ಸ್ಗಳ ಮೈಂಡ್ಸೆಟ್ಟಲ್ಲಿ ಅವ್ರ ಫೋನ್ಗಳಲ್ಲಿ ಏನು ನಡೀತಿದೆ, ಇದೆಲ್ಲ ಯಾರೂ ಅಟೆಂಡೇ ಮಾಡ್ತಿಲ್ಲ. ಸೊ ಇದನ್ನೆಲ್ಲ ನಾವು ಕಂಪ್ಲೀಟಾಗಿ ಅಟೆಂಡ್ ಮಾಡಿದ್ದೀವಿ.
ಓಕೆ.
ಹಾಗಾಗಿ ಹುಡುಗರು ನಿಮ್ಮ ಅಂದರೆ ಕಂಪ್ಲೀಟ್ ಮಜಾ ಮಾಡಬೇಕು, ಎಂಟರ್ಟೈನ್ ತೊಗೊಬೇಕು, ಎಂಟರ್ಟೈನ್ಮೆಂಟ್ ಬೇಕು ಅಂತ ಅಂದರೆ ನಮ್ಮ ಸಿನಿಮಾ ನೋಡಬೇಕು. ನಿಮ್ಮದೇ ನಿಮ್ಮ ಲೈಫ್ನ ಜಸ್ಟ್ ಒಂದು ಕನ್ನಡಿ ಹಿಡ್ದಿದ್ದೀವಿ.
ಓಕೆ, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ ಸರ್, ರಕ್ಷಿತ್ ನಾಗ್ ಹೌದು ಸೀರಿಯಲ್ ನಟ, ಸಿನಿಮಾಗೆ ಬಂದ್ರಿ ಹೌದು, ನಿಮ್ಮ ಹಿನ್ನೆಲೆ ಯಾಕೆ ಬಂದ್ರಿ ಬಣ್ಣದ ಬದುಕಿಗೆ, ನಿಮ್ಮ ಜರ್ನಿ ಹೇಗೆ ಶುರು ಆಯಿತು ಅಂತ ಹೇಳಿ ಬಣ್ಣದ ಬದುಕು.
ಅಂದರೆ ಫಸ್ಟಿಂದನೂ ಆ್ಯಕ್ಟಿಂಗು ಸಿಂಗಿಂಗ್ ಮೇಲೆ ಹೆವಿ ಇಂಟ್ರೆಸ್ಟ್ ಇತ್ತು. ಸೆಕೆಂಡ್ PU ಮುಗಿತಾ ಇದ್ದಂಗೆ ಇಮಿಡಿಯೇಟಾಗಿ ಫಿಕ್ಸ್ ಆಗಿದೆ ಇಂಡಸ್ಟ್ರಿಗೆ ಬರಬೇಕಂತ. ಹಾಗಾಗಿ ಹಂಸಲೇಖ ಅವ್ರ ಕಾಲೇಜಿಗೆ ಸೇರಿಕೊಂಡೆ. ಅಲ್ಲಿ 3 ವರ್ಷ ಬ್ಯಾಚುಲರ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ಡಿಗ್ರಿ ಕಂಪ್ಲೀಟ್ ಮಾಡಿ, ಅಲ್ಲಿ music, lyrics, composition, dance, acting ಪ್ರತಿಯೊಂದು ಅಲ್ಲೇ. ಹಂಸಲೇಖ ಸರೇ ನನ್ನ ಗುರುಗಳು. ಅಲ್ಲೆಲ್ಲ ಪ್ರತಿಯೊಂದನ್ನು ಕಲಿತು ಅದ್ರ ಜೊತೆಗೆ ಥಿಯೇಟ್ರು ಮಾಡ್ತಿದ್ದೆ. 3 ವರ್ಷ ರೂಪಾಂತರ ಅನ್ನೋ ತಂಡದಲ್ಲಿ ನಾಟಕಗಳು ಮಾಡಿದ್ದೀನಿ. ಅದಾದಮೇಲೆ ಸೀರಿಯಲ್ಸ್ಗಳು ಮಾಡಿದೆ. ಹಿಂಗೆ ಫ್ರೆಂಡ್ ರೋಲು, ತಮ್ಮನ ರೋಲು, ಆಮೇಲೆ ಸೆಕೆಂಡ್ ಹೀರೋ, ಆಮೇಲೆ ಹೀರೋ. ಅದಾದಮೇಲೆ ಹೀಗೆ ಪ್ರೊಡ್ಯೂಸರ್ಸ್ನ ಹುಡುಕ್ತಾ ಇರಬೇಕಾದ್ರೆ ಸಂತು ಸರ್ ಸಿಕ್ಕಿದ್ರು. ಸೊ ಅಲ್ಲಿಂದ ಸಂತು ಸರು ಪಿಕ್ಚರಲ್ಲಿ ಹೀರೋ ಮಾಡಿಸೋರು.
ಸೂಪರ್ ಸರ್. ಎಸ್, ಜನರನ್ನ ಥಿಯೇಟ್ರಿಗೆ ಕರೆದು ಬಿಡಿ ಸರ್, ಬನ್ನಿ ಸಿನಿಮಾ ನೋಡಿ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. ನಾನು ಎಲ್ಲ ಕಡೆನೂ ಇದನ್ನು ಹೇಳಿದ್ದೀನಿ, ಜೆನ್ಯೂನಾಗಿ ಮನ್ಸಾರೆ ಕೇಳ್ಕೊತಾ ಇದ್ದೀನಿ. ಒಂದೇ ಒಂದು ಸಲ ನಮ್ಮ ಟ್ರೈಲರ್ನ ನೋಡಿ ಅಥವಾ ಟೀಸರ್ನ ನೋಡಿ ಅಥವಾ ನಮ್ದು ಯಾವುದಾದ್ರೂ ಸಾಂಗ್ಸ್ನ ನೋಡಿ, ನಮ್ಮ ಕ್ವಾಲಿಟಿ ಅಥವಾ ನಾವೇನೋ ಒಂದು ಹೊಸದನ್ನು ಹೇಳಕ್ಕೆ ಹೊರಟಿದ್ದೀವಿ ಅಂತ ಜೆನ್ಯೂನಾಗಿ ನಿಮ್ಗೆ ಅನ್ಸಿದ್ರೆ ಮಾತ್ರ ಥಿಯೇಟ್ರಿಗೆ ಬನ್ನಿ, ಇಲ್ಲಾಂದರೆ ಬೇಡ. ಬಟ್ ಹೊಸಬ್ರು ಅನ್ನೋ ಕಾರಣಕ್ಕೆ ನೆಗ್ಲೆಕ್ಟ್ ಮಾಡಬೇಡಿ. ಒಂದೇ ಒಂದು ಸಲ ನಮ್ದು ಯಾವುದಾದ್ರೂ ಕಂಟೆಂಟು ಯೂಟ್ಯೂಬಲ್ಲಿ ನೋಡಿ, 100% ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ.
Yes, Zee Kannada news ಕಡೆಯಿಂದಲೂ ಕೂಡ ಕಂಗ್ರ್ಯಾಚುಲೇಷನ್ ಬ್ರದರ್ಸ್, ನಿಮಗೆ all the best.
Thank you, thank you madam, thank you.
Thank you so.